ಚನ್ನಗಿರಿಯ ಸರ್ಕಾರಿ ಬಾಲಿಕಾ ಪ್ರೌಢಶಾಲೆಯಲ್ಲಿ ಅಕ್ಷರ ದಾಸೋಹ ಮತ್ತು ಕೆಎಂಎಫ್ ಹಾಗೂ ಸಾಯಿ ಸೇವಾ ಸಂಸ್ಥೆಯಿಂದ ವಿದ್ಯಾರ್ಥಿಗಳಿಗೆ ರಾಗಿ ಮಾಲ್ಟ್ ಸಾಂಕೇತಿಕ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪ ವಿದ್ಯಾರ್ಥಿನಿಯರಿಗೆ ರಾಗಿ ಮಾಲ್ಟ್ ವಿತರಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಬಳಿಕ ಮಾತನಾಡಿದ ಅವರು, ಹಾಲಿನ ಜೊತೆಯಲ್ಲಿ ರಾಗಿ ಪೌಡರ್ ಸೇರಿಸಿ ವಾರದಲ್ಲಿ ಮೂರು ದಿನ ಸಾಂಕೇತಿಕವಾಗಿ ವಿತರಿಸಲಾಗುವುದು. ಆರೋಗ್ಯವಂತ ಜೀವನ ನಡೆಸಲು ಹಾಲಿನ ಮಹತ್ವದ ಬಗ್ಗೆ ತಿಳಿಸಿದರು. ಇನ್ನು ಪ್ರಾಸ್ತಾವಿಕವಾಗಿ ಹಾಲಸಿದ್ದಪ್ಪ ಅಕ್ಷರ ದಾಸೋಹ ನಿರ್ದೇಶಕರು ಮಾಲ್ಟ್ ವಿತರಣೆ ಬಗ್ಗೆ ತಿಳಿಸಿದರು. ಕ್ಷೇತ್ರ ಸಮನ್ವಯ ಅಧಿಕಾರಿ ಮಾತನಾಡಿ, ಹಾಲಿನ ಮತ್ತು ಮಾಲ್ಟ್ನ ಮಹತ್ವದ ಬಗ್ಗೆ ಮತ್ತು ಕರಾಟೆಯಿಂದ ಸ್ವಯಂ ರಕ್ಷಣಾ ತಂತ್ರಗಳ ಬಗ್ಗೆ ವಿವರಿಸಿದರು. ಸಭೆಯಲ್ಲಿ ಎಸ್ಎಸ್ಡಿಸಿ ಅಧ್ಯಕ್ಷ ವೆಂಕಟೇಶ್, ಉಪಾಧ್ಯಕ್ಷ ತಿಪ್ಪೇಶಪ್ಪ, ಅಧ್ಯಕ್ಷ ಜಯಪ್ರಕಾಶ್, ಅಧ್ಯಕ್ಷ ಗುರುಮೂರ್ತಿ, ಮುರುಡಪ್ಪ, ಮೌನೇಶಚಾರ್, ಬಸವರಾಜ್, ಮೌನೇಶಚಾರ್, ಗೀತಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News, ಚನ್ನಗಿರಿ.
ನಮ್ಮ ಸರ್ಕಾರಿ ಶಾಲೆಗೆ, ಅನುದಾನಿತ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಅವರೆಲ್ಲ ಸಾಮಾನ್ಯ ವರ್ಗದ ಮಕ್ಕಳು ಅಂತ ಕರಿತೀವಿ. ಅಂದರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಷ್ಟೊಂದೇನು ಅವರು ಸಶಕ್ತರಾಗಿರುವುದಿಲ್ಲ. ಹಾಗಾಗಿ ಆ ಮಕ್ಕಳಿಗೆ ವಿಶೇಷವಾಗಿ ಒಂದು ಕಲಿಕೆಯ ಜೊತೆಗೆ ಮಾಡುತ್ತೆ, ರಿಪೋರ್ಟ್ ಕೊಡುತ್ತೆ. ಅದರ ಬೇಸ್ ಮೇಲೆ ಸರ್ಕಾರ ಈ ಯೋಜನೆಯನ್ನು ಘೋಷಣೆ ಮಾಡಿದೆ. ಈಗ ನಮ್ಮ ಆ, ಏನು ಶ್ರೀ ಸತ್ಯಸಾಯಿ ಆ, ಅನ್ನಪೂರ್ಣ ಟ್ರಸ್ಟ್ನವರು ಆ, ಚಿಕ್ಕಬಳ್ಳಾಪುರ ಆ, ಮುದ್ದೇನಹಳ್ಳಿ ಅಲ್ಲಿ ಒಂದು ಸತ್ಯಸಾಯಿ ಇನ್ಸ್ಟಿಟ್ಯೂಷನ್ ಇದೆ. ಆ ಸಂಸ್ಥೆಯವರು ಸರ್ಕಾರದೊಂದಿಗೆ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡು.